ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ನ ಒಂದು ಜ್ಞಾನವಾಕ್ಯ ಸ್ತ್ರೀಯರಿಗೆ ಅಥವಾ ಹೆಣ್ಣು ಅಥವಾ ಹೆಂಗಸಿಗೆ. ಪ್ರಿಯರೇ, ಇವತ್ತು ಒಂದು ಹೆಣ್ಣನ್ನು ನಮ್ಮ ಭಾರತ ದೇಶದ ಸಂಸ್ಕೃತಿಯ ಪ್ರಕಾರ ಒಂದು ಪೂಜನೀಯ ಭಾವದಲ್ಲಿ ನೋಡುವುದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯವೇ. ಹೆಣ್ಣನ್ನು ದೇಶಕ್ಕೆ ಹೋಲಿಸ್ತಾರೆ. ಉದಾಹರಣೆಗೆ ಭಾರತಾಂಬೆ ಅಂತೇಳಿ, ಕರ್ನಾಟಕಕ್ಕೆ ಭುವನೇಶ್ವರಿ ಅಂತೇಳಿ, ನದಿಗಳಿಗೆ ಹೆಣ್ಣಿನ ಹೆಸರು, ದೇಶಕ್ಕೆ ಹೆಣ್ಣಿನ ಹೆಸರು. ಸಾಧಾರಣವಾಗಿ ಎಲ್ಲ ಒಂದು ಫ್ಯಾಕ್ಟ್ರಿಗಳಲ್ಲಿ, ಇಂಡಸ್ಟ್ರಿಯಲ್ಗಳಲ್ಲಿ ಎಲ್ಲ ಬೋರ್ಡ್ಗಳನ್ನು ನೋಡಿದಾಗ ನೂರಕ್ಕೆ ತೊಂಬತ್ತು ಭಾಗ ಹೆಣ್ಣಿನ ಹೆಸರೇ ಕಾಣ್ತದೆ. ಅಂದರೆ ಹೆಣ್ಣಿಗೆ ಒಂದು ಗೌರವದ ಸ್ಥಾನಮಾನ ಇದೆ ಅಂತ ಅರ್ಥ. ಆ ಒಂದು ಗೌರವವನ್ನು ಆ ಒಂದು ಹೆಣ್ಣಾಗಿರ್ತಕ್ಕಂಥವ್ರು ಉಳಿಸಿಕೊಂಡರೆ ತುಂಬ ಉತ್ತಮ ಪ್ರಿಯರೇ. ಇವತ್ತು ಬೈಬಲ್ನಲ್ಲೂ ಕೂಡ ಹೇಳಿದಾಳೆ ಹೇಳಿದ್ದಾರೆ, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಎಲ್ಲವನ್ನ ಸಾಧಿಸ್ಬೋದು, ಅದೇ ಹೆಣ್ಣು ಮನಸ್ಸು ಮಾಡಿದರೆ ಎಲ್ಲವನ್ನು ಅಳಿಸಿ ಹಾಕ್ಬೋದು. ಹಾಗಾದರೆ ಪ್ರಿಯರೇ, ಇಲ್ಲೇ ನೋಡಿ, ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಜ್ಞಾನೋಕ್ತಿ ಹದಿನಾಲ್ಕು ಒಂದರಲ್ಲಿ ಏನು ಬರ್ತದೆ? ಜ್ಞಾನವಂತೆಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು, ಜ್ಞಾನಹೀನಳು ಅದನ್ನು ಸ್ವಂತ ಕೈಯಿಂದ ಮುರಿದು ಬಿಡುವಳು. ಹಾಗಾದರೆ ಜ್ಞಾನವಂತೆಯು ತನ್ನ ಮನೆಯನ್ನು ಕಟ್ಟಿಕೊಳ್ಳುವಳು ಅಂದರೆ ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಗಂಡ, ಮಕ್ಕಳು, ಕುಟುಂಬವನ್ನು ಚೆನ್ನಾಗಿ ಕಟ್ಟಿಕೊಂಡು ಮನೆಯ ಒಳಗಡೆನೆ ಒಂದು ಸ್ವರ್ಗ ಕಾಣುವಂತೆ ಮಾಡ್ಬೋದು. ಆದರೆ ಅದೇ ಹೆಣ್ಣು ಮನಸ್ಸು ಮಾಡಿದ್ರೆ ಆ ಮನೆನ ಒಂದು ರಾಕ್ಷಸಿ ಕೃತ್ಯದ ಮನೆಯನ್ನಾಗಿ ಕೂಡ ಮಾಡ್ಬೋದು ಪ್ರಿಯರೇ. ಇವತ್ತು ಎಲ್ಲ ಜನಗಳಿಗೂ ತಿಳಿದಂಥ ವಿಷಯವೇ, ಹೆಣ್ಣಿಗೆ ಎಣ್ಣೆ ಸತ್ರು ಅಂತ ಹೇಳಿದಾಗೆ ಇವತ್ತು ಸೊಸೆ ಬರುವಾಗಲೇ ಅವರ ತಾಯಿನೇ ಟ್ರೈನಿಂಗ್ ಕೊಟ್ಟು ಕಳಿಸಿರ್ತಾರೆ. ನಿನ್ನ ಗಂಡನನ್ನು ಈ ಥರ ಹದ್ದುಬಸ್ತಲ್ಲಿ ಇಟ್ಕೋ, ನಿನ್ನ ಅತ್ತೆಯನ್ನು ಈ ಥರ ಹದ್ದುಬಸ್ತಲ್ಲಿ ಇಟ್ಕೋ, ನಿನ್ನ ಮಾವನನ್ನು ಕೀಪ್ ಡಿಸ್ಟೆನ್ಸಲ್ಲಿ ಇಟ್ಕೋ, ನಿಮ್ಮ ಆ ನಾದಿನಿನ ಮಾಮ ಇದನ್ನು ಎಷ್ಟು ಬೇಕೋ ಅಷ್ಟರಲ್ಲಿ ಇಟ್ಕೋ, ತಲೆ ಮೇಲೆ ಇಟ್ಕೋ ಬೇಡ ಅಂತೆಲ್ಲ ಟ್ರೈನಿಂಗ್ ಕೊಟ್ಟೇ ಕಳಿಸಿರ್ತಾರೆ. ಅವ್ರು ಅದನ್ನು ಬಂದು ಗಂಡನ ಮನೆಗೆ ಬಂದು ಚಾಲು ಮಾಡಿದಾಗ ಆ ಗಂಡನ ಮನೇಲಿ ಜಗಳ, ಕದನ, ಕಿರಿಕಿರಿಗಳಾಗ್ತದೆ. ಇದಕ್ಕೆ ಕಾರಣ ಯಾರು? ಹೆಣ್ಣನ್ನು ಎತ್ತಿರತಕ್ಕಂತಹ ತಾಯಿಯಾದವಳು. ಆ ಗಂಡನ ಮನೆಗೆ ಹೋಗುವಾಗ ನೀನು ಆ ಮನೆಗೆ ಒಗ್ ತಗ್ಗಿಸಿಕೊಂಡು ತಾಳಿಸಿಕೊಂಡು ಪ್ರೀತಿಯಿಂದ ನಡಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಇವತ್ತು ಏನಾಗ್ತಾ ಇದೆ, ಗಂಡನ ಮನೆಗೆ ಹೋಗುವಾಗಲೇ ಬೇಡದಿರೋ ಟ್ರೈನಿಂಗ್ಗಳನ್ನ ಹೇಳಿ ಕಳಿಸಿ ತನ್ನ ಬಾಳು ಹಾಳಾಗೋದಲ್ಲದೇ ಮಗಳ ಲೈಫಲ್ಲೂ ಕೂಡ ಆಟ ಆಡ್ತಾರೆ ಅಲ್ವಾ? ಅದು ಸ್ಪೆಷಲ್ಲಾಗಿ ಹೆಣ್ಣು ಮಕ್ಕಳು ಗಂಡನ ಒಂದು ಮನೆಗೆ ಅಧೀನರಾಗಿರಬೇಕೇ ಹೊರತು ತಾಯಿಯ ಮನೆಗೆ ಅಧೀನ ಆಗಿರಬಾರ್ದು. ಎರಡನೇದಾಗಿ, ನಾನು ಅತ್ತೆ, ನಾನು ನನಗೆ ಇರೋಷ್ಟು ಪವರ್ ನಿನಗಿಲ್ಲ ಅಂತ ಹೇಳ್ತಾರೆ. ಆದರೆ ಸೊಸೆನೂ ಒಂದಲ್ಲ ಒಂದು ದಿವಸ ಅತ್ತೆ ಆಗ್ತಾಳೆ ಅಂತ ಹೇಳೋದನ್ನ ಮರಿಬಾರ್ದು. ಅವಳಿಗೂ ಒಂದಲ್ಲ ಒಂದು ದಿವಸ ನಿಮ್ಮ ಪವರೇ ಸಿಗ್ತದೆ ಅಂತ ತಿಳ್ಕೊಬೇಕು. ಇವತ್ತು ಸೊಸೆನ ಕಂಡಾಗ ಒಂಥರ ಪಾರ್ಸಲಿಟಿ ಭಾವನೆ ಇರತಕ್ಕಂಥ ಅತ್ತೆ ಅಂದರು, ಅತ್ತೆನ ಕಂಡಾಗ ತಪ್ಪಾದ ರೀತಿಯಲ್ಲಿ ನೋಡ್ತಕ್ಕಂತಹ ಸೊಸೆಂದರು ಇರ್ತಾರೆ. ಈ ಅತ್ತೆ ಮತ್ತು ಸೊಸೆಯ ಜಗಳದಿಂದಾಗಿ ಕಷ್ಟ ಮತ್ತು ಹಿಂಸೆಯನ್ನು ಅನುಭವಿಸುವುದು ಗಂಡನಾದಂತಹ ಒಬ್ಬ ಪ್ರಾಣಿ. ಗಂಡನಿಗೆ ಹುಟ್ಟಿ ಬೆಳೆದು ಬಂದು ಹದಿನೆಂಟು ವಯಸ್ಸು ಕಳೆದ ಮೇಲೆ ಅವನಿಗೆ ಕಷ್ಟಗಳು ಪ್ರಾರಂಭವಾಯಿತು. ತಂದೆ ತಾಯಿಗಳಿಗೆ ದುಡ್ದಾಕಬೇಕು. ಅಲ್ಲಿಂದ ಹೆಂಡತಿ ಬಂದ ಮೇಲೆ ಕುಟುಂಬಕ್ಕೋಸ್ಕರ ಮಾಡಬೇಕು. ಏನೇ ಮಾಡಿದ್ರು ಕೂಡ ಕೊನೆಗೆ ಬೆಲೆ ಕೀರ್ತಿ ಎಲ್ಲ ಹೆಣ್ಣಿಗೆ ಹೋಗ್ತದೆ ಹೊರತು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಗಂಡಸಿಗೆ ಆ ಬೆಲೆ ಬರೋದಿಲ್ಲ ಪ್ರಿಯರೇ. ಅದಿರಲಿ, ಪಾಯಿಂಟಿಗೆ ಬರುವ. ಅತ್ತೆ ಸೊಸೆಯ ಜಗಳದಲ್ಲಿ ಆ ಕಡೆ ತಾಯಿನೂ ಬಿಡ್ಲಿಕ್ಕಾಗ್ತಾ ಇಲ್ಲ, ಈ ಕಡೆ ಹೆಂಡತಿನೂ ಬಿಡ್ಲಿಕ್ಕಾಗದೇನೆ ಮಧ್ಯದಲ್ಲಿ ವಿಲಿ ವಿಲಿ ಅಂತ ಒದ್ದಾಡ್ತಕ್ಕಂಥ ವ್ಯಕ್ತಿ ಯಾರಿದ್ದಾರೆ? ಆ ಗಂಡಸೆ. ಅಂದರೆ ತಾಯಿ ಆದವಳು ಯೋಚನೆ ಮಾಡಬೇಕು, ನನ್ನ ಮಗ ದುಡಿದು ಬಂದಿದ್ದಾನೆ, ಅವನಿಗೂ ರೆಸ್ಟ್ ಬೇಕು, ನೆಮ್ಮದಿ ಬೇಕು ಅಂತೇಳಿ ತಾಯಿ ಆದವಳು ಯೋಚನೆ ಮಾಡಬೇಕು. ಹೆಂಡತಿ ಆದವಳು ಯೋಚನೆ ಮಾಡಬೇಕು, ನನ್ನ ಗಂಡ ದುಡಿದು ಕಷ್ಟಪಟ್ಟು ಬಂದಿದ್ದಾನೆ, ನಾನು ಯಾವುದೇ ರೀತಿಯಲ್ಲಿ ಟೆನ್ಷನ್ಗಳನ್ನ ಕೊಡಬಾರ್ದು, ಮನೆಯ ಟೆನ್ಷನನ್ನು ನಾನೇ ನಿಭಾಯಿಸಬೇಕು. ಅಂದರೆ ಇಲ್ಲಿ ವಾಕ್ಯದಲ್ಲಿ ತಿಳಿಸಿದಾಗೆ ಜ್ಞಾನವಂತೆ ತನ್ನ ಮನೆಯನ್ನು ಕಟ್ಟಿಕೊಳ್ಳೋಳು. ಅಂದರೆ ಜ್ಞಾನವಂತೆ ಯಾವುದೇ ಕಾರಣಕ್ಕೂ ಗಂಡನ ಜೊತೆಯಲ್ಲಿ ಕಷ್ಟ ಸುಖಗಳನ್ನು ಸುಖ ಹಂಚಿಕೊಳ್ತಾಳೆ, ಬಟ್ ಕಷ್ಟನ ಹಂಚಿಕೊಳ್ಳೋದಿಲ್ಲ. ಯಾವ ಥರ ಅಂದರೆ ಗಂಡನಿಗೆ ಕಡಿಮೆ ಸಂಬಳ ಇದ್ದರೂ ಸುಧಾರಿಸ್ತಾಳೆ, ದೊಡ್ಡ ಸಂಬಳ ಇದ್ದರೂ ಸುಧಾರಿಸ್ತಾಳೆ. ಮನೆಯಲ್ಲಿ ಗಂಡ ಕುಡ್ಕನಾಗಿದ್ದರೂ ಕೂಡ ಅವನನ್ನು ಕಂಟ್ರೋಲ್ ಮಾಡಿ ಒಳ್ಳೆ ದಾರಿ ತರುವಂಥದ್ದೇ ಜ್ಞಾನವಂತೆ ಹೆಣ್ಣು. ಇವತ್ತು ಕುಡ್ ಕುಡಿತಾನೆ, ಅಯ್ಯೋ ಅವನು ಆ ಥರ ಮಾಡ್ತಾನೆ, ಅವನು ಈ ಥರ ಮಾಡ್ತಾನೆ ಅಂತ ಹೇಳಿ ನೆಪ ಒಡ್ಡಿ ತಾಯಿಯ ಮನೆಗೆ ಓಡಿ ಹೋಗುವಂಥ ಹೆಣ್ಣು ಮಕ್ಕಳೇ ಜಾಸ್ತಿ ಪ್ರಿಯರೇ. ಇಲ್ಲ ಇಲ್ಲ, ನೀವು ಆ ಥರ ಮಾಡಿದ್ರೆ ನಿಮ್ಮ ಮನೆಯನ್ನು ನಿಮ್ಮ ಸ್ವಂತ ಕೈಯಿಂದಲೇ ಮುರಿದು ಕುಟುಂಬಸ್ಥರುಗಳನ್ನ ದೂರ ಮಾಡಿಕೊಂಡು ಕೊನೆಗೆ ನಿಮ್ಮ ಪರಿಸ್ಥಿತಿ ಹೀನಾಯವಾಗೋದಂತೂ ಗ್ಯಾರಂಟಿ. ಇವತ್ತು ಏನಾಗ್ತದೆ, ಮಾತತ್ರ ಮಾತತ್ರ ತವರು ಮನೆ, ಮಾತತ್ರ ಮಾತತ್ರ ತವರು ಮನೆ, ಈ ತವರು ಮನೆ ತವರು ಮನೆ ತವರು ಮನೆ ಹೋಗೋದ್ರಿಂದ ಕೊನೆಗೆ ಗಂಡನ ಮನೆಯ ಪ್ರೀತಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಆ ತವರು ಮನೆಗೆ ಹೋಗಿರ್ತಕ್ಕಂತಹ ಹೆಣ್ಣು ಮಗಳಿಗೆ ಹೇಳುವಂಥ ಮಾತೆಂದರೆ, ಅವರ ಅಣ್ಣ ತಮ್ಮಂದಿರು ಮದುವೆ ಆದಮೇಲೆ ಅವರ ಅತ್ತಿಗೆ ಅಂದರು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಅದಕ್ಕಿಂತ ನೀನು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ ಹೇಳಿದಾಗೆ ಗಂಡನ ಮನೆಗೆ ಅಧೀನನಾಗಿ ಇದ್ದು ಗಂಡನ ಮನೆಯನ್ನು ಬಾಳಿ ಬೆಳಗಬೇಕಾದಂಥ ಕೆಲಸ ಹೆಣ್ಣು ಮಗಳದಾಗಿರ್ತದೆ. ಈ ಸಮಯದಲ್ಲಿ ಮಧ್ಯದಲ್ಲಿ ಮಾತಾಡುವಂಥ ನಿನ್ನ ತಾಯಿ ಟ್ರೈನಿಂಗ್ ಕೊಟ್ಟು ಕಳಿಸಿರ್ಬೋದು, ಕೇಳಬಾರ್ದು. ಪಕ್ಕದ ಮನೆಯವರು ಬಂದು ಕಿತಾಪತಿ ಮಾಡ್ತಾರೆ, ಅಯ್ಯೋ ನಿನ್ನ ಯಜಮಾನ ಈ ಥರ, ನಿಮ್ಮ ಮಾವ ಈ ಥರ, ನಿಮ್ಮ ಅತ್ತೆ ಈ ಥರ ಇದ್ದರೆ ಕಣ್ಣಾರೆ ಕಾಣದೇ ನಾವು ಯಾವುದೇ ಕಾರಣಕ್ಕೂ ತೀರ್ಮಾನ ಮಾಡ್ದೇ ಜಗಳಕ್ಕೆ ಹೋಗಬಾರ್ದು ಪ್ರಿಯರೇ. Praise Lord. ಈ ಥರ ಕುಟುಂಬ ಕುಟುಂಬ ಮಧ್ಯದಲ್ಲಿ ತಂದಾಕಿ ತಮಾಷೆ ನೋಡತಕ್ಕಂಥ ವ್ಯಕ್ತಿಗಳಿಗೆ ಬೆಲೆ ಕೊಡದೇ ಆ ಒಂದು ಮನೆಯನ್ನು ಈ ಕಟ್ಟಿಕೊಳ್ಳುವಂಥದ್ದು ಜಾಣೆಯಾದಂಥ ಸ್ತ್ರೀಯ ಕೈಯಲ್ಲಿ ಇರ್ತದೆ. ಇವತ್ತು ಎಷ್ಟೋ ಬುದ್ಧಿವಂತ ಸ್ತ್ರೀಯರು ಕುಡುಕ ಗಂಡನನ್ನು ಗಯ್ಯಾಳಿಯಾಗಿರ್ತಕ್ಕಂಥ ಕಠಿಣವಾಗಿರ್ತಕ್ಕಂಥ ಅತ್ತೆಯಂದ್ರನ್ನ ಮನಸ್ಸು ತಿರುಗಿಸಿ ಮನೆಯನ್ನು ಪಾವನವನ್ನಾಗಿ ಮಾಡಿ ಮನೆಯನ್ನು ಬೆಳಗುವಂಥ ಎಷ್ಟೋ ಸ್ತ್ರೀಯರಿದ್ದಾರೆ. ಆದರೆ ಕೆಲವೊಂದು ಸ್ತ್ರೀಯರಂತೂ ಅಬ್ಬಬ್ಬಬ್ಬ ಮನೆಗೆ ನೆಂಟರು ಬಂದರೆ ಆಗೋದಿಲ್ಲ, ಅದು ಸ್ಪೆಷಲಾಗಿ ಗಂಡನ ಕಡೆಯವರು ಬಂದ್ಬಿಟ್ರೆ ಆಗೋದೇ ಇಲ್ಲ. ಇದೆಲ್ಲ ಏನಾಗುತ್ತೆ, ಗಂಡನ ಮನಸ್ಸಿಗೆ ನೋವಾಗಿ ಆತನು ಮನಸ್ಸಿನಲ್ಲಿ ಇಟ್ಕೊಂಡು ಸಂದರ್ಭ ಜ ಬಂದಾಗ ಅಥವಾ ಜಗಳದ ಸಮಯದಲ್ಲಿ ಅವನು ಎತ್ತಿ ಎತ್ತಿ ಆಡ್ತಾ ಇರ್ತಾನೆ, ಇವಳು ಎತ್ತಿ ಎತ್ತಿ ಆಡ್ತಾರೆ. ಅದರಿಂದ ಗಂಡ ಹೆಂಡತಿಯ ಜಗಳದಿಂದ ಹಾಳಾಗುವಂಥದ್ದು ಮಕ್ಕಳು ಪ್ರಿಯರೇ. ಮಕ್ಕಳ ಲೈಫ್ ಫುಲ್ ಹಾಳಾಗ್ಬಿಡ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಏನಂತ ಗೊತ್ತಾ ಪ್ರಿಯರೇ, ಒಂದು ಸ್ತ್ರೀ ಮನಸ್ಸು ಮಾಡಿದ್ರೆ ಮನೆನ ಕಟ್ಬೋದು, ಕುಟುಂಬ ಕಟ್ಬೋದು. ಅದು ಅಲ್ಲದೇ ಅವಳ ಮನೆ ಅಲ್ಲದೇ ಇತರರ ಮನೆಯನ್ನು ಕಟ್ಬೋದು. ಅವಳು ಏನಾದರೂ ಮನಸ್ಸು ಮಾಡಿದ್ರೆ ಆ ಮನೆನ ಮುರಿದು ಹಾಕ್ಬೋದು ಅಂದರೆ ಸ್ವಾಮಿ ಹೇಳ್ತಾರೆ. ಏನು ಗೊತ್ತಾ, ಇಲ್ಲಿ ಜ್ಞಾನವಂತೆ ತನ್ನ ಮನೆಯನ್ನು ಕಟ್ಟಿಕೊಳ್ಳೋಳು, ಜ್ಞಾನಹೀನಳು ಅದನ್ನು ಸ್ವಂತ ಕೈಯಿಂದ ಮುರಿದು ಬಿಡೋಳು. ಇವತ್ತು ಯಾರ ಮನೆಯಲ್ಲಿ ಹೆಂಗಸಿನ ಪ್ರಾಬಲ್ಯ, ಹೆಣ್ಣಿನ ಪ್ರಾಬಲ್ಯ ಇದೆಯೋ, ಅಂದರೆ ಗಂಡನಿಗಿಂತಲೂ ಹೆಂಡತಿಯ ಪ್ರಾಬ್ಲಮ್ ಯಾರ ಮನೆಯಲ್ಲಿ ಜಾಸ್ತಿ ಇದೆಯೋ ಆ ಮನೆ ಹೆಂಡತಿ ಗುಲಾಮರ ಮನೆ ಅಂತಲೇ ಹೇಳಬೇಕು. ಯಾಕಂದರೆ ಹೆಂಡತಿಯ ಪ್ರಾಬಲ್ಯದಲ್ಲಿ ಇರತಕ್ಕಂತಹ ಮನೆ ತುಂಬ ಕಷ್ಟ. ನಿಮ್ಮ ಗಂಡ ಪೆದ್ದಾಗಿದ್ದರೆ, ನಿಮ್ಮ ಗಂಡ ಚಟಗಳಲ್ಲಿ ಇದ್ದರೆ ದಯವಿಟ್ಟು ನೀವು ಅಧಿಕಾರ ತಗೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಬೈಬಲ್ ವಾಕ್ಯದಲ್ಲಿ ಬರೆದಿದೆ, ಗಂಡನಿಗೆ ಹೆಂಡತಿ ಅಧೀನರಾಗಿರ್ಬೇಕು ಅಂತೇಳಿ. ನಾನು ಪುನಃ ಹೇಳ್ತಾ ಇದ್ದೀನಿ, ನಿನ್ನ ಗಂಡ ಕುಡ್ಕನಾಗಿದ್ದರೆ, ನಿನ್ನ ಗಂಡ ಇಸ್ಪೀಟಾಡೋನಾದರೆ, ನಿನ್ನ ಗಂಡ ಹಣವನ್ನು ತಾರಮರ ಪೋಲ್ ಮಾಡಿ ಬಾರದಾದರೆ ಮಾತ್ರ ನೀ ಅಧಿಕಾರ ತೆಗೆದುಕೊಳ್ಳಬೇಕೇ ಹೊರತು ನಿನ್ನ ಗಂಡ ಒಳ್ಳೆಯವನಾಗಿದ್ದು ಯಾವುದೇ ಚಟಗಳು ಇಲ್ಲದೆ ಇದ್ದಾಗ ನೀನು ಮನೆಯ ಪೊಸಿಷನ್ನ ತೆಗೆದುಕೊಳ್ಳಬಾರದು. ಅದನ್ನು ನಿನ್ನ ಗಂಡನಿಗೆ ಒಪ್ಪಿಸಿಕೊಡಬೇಕು. ನಿನಗೆ ದೇವರು ಕೊಟ್ಟಂಥ ಕೆಲಸವನ್ನು ಮಾತ್ರ ನೀನು ಮಾಡಬೇಕೇ ಹೊರತು ಅಧಿಕ ಪ್ರಸಂಗದ ಕೆಲಸವನ್ನು ಮಾಡಿ ನಾವು ದೇವರಿಂದ ವಿರೋಧ ಆಗಬಾರ್ದು ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾನು ನಿಮಗೆ ಹೇಳ್ತಾ ಇರೋದು, ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಮನೆಯನ್ನು ಬೆಳಗಲೂಬಹುದು, ಮನೆಯನ್ನು ಆರಿಸಲೂಬಹುದು. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಮಕ್ಕಳಿಗೆ ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಮಕ್ಕಳಿಗೆ ಒಳ್ಳೆ ತಾಯಿಯಾಗಿ, ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ ಜೀವಮಾನ ಮಾಡಿದಾಗ ಈ ಲೋಕದಲ್ಲಿ ಮಾತ್ರ ಅಲ್ಲ, ಪರಲೋಕದಲ್ಲೂ ಕೂಡ ನಿನಗೆ ಬಹುಮಾನ ಇದೆ.
ಆ ಕಾರಣಕ್ಕೋಸ್ಕರ ನಾನು ಕೊನೆಯ ಮಾತು ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿಯರ ಮಧ್ಯೆಯಲ್ಲಿ ಆ ಒಂದು ಕುಟುಂಬವನ್ನು ಕೊಟ್ಟೋ ಸಮಯದಲ್ಲಿ ಹೆಚ್ಚಿನ ಪಾತ್ರ ಹೆಂಡತಿಯದಾಗಿರ್ತದೆ. ಯಾಕೆಂದರೆ ಗಂಡ ಹೊರಗಡೆ ದುಡ್ಕೊಂಡ್ಬಂದು ಸುಸ್ತಾಗಿರ್ತಾನೆ, ಅವನು ಹತ್ತು ರೂಪಾಯಿ ಕೊಟ್ಟರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸುಧಾರಿಸ್ಬೇಕು, ನೂರು ರೂಪಾಯಿ ಕೊಟ್ಟರೆ ನೂರು ರೂಪಾಯಿ ಸರಿಯಾದ ರೀತಿಯಲ್ಲಿ ಸುಧಾರಿಸ್ಬೇಕು. ಇವತ್ತು ನೀವು ಅದು ತಂದಿಲ್ಲ, ಇದು ತಂದಿಲ್ಲ, ಆ ಥರ ಮಾಡಿಲ್ಲ, ಈ ಥರ ಮಾಡಿಲ್ಲ, ಪಕ್ಕದ ಮನೆಯವ್ರನ್ನ ನೋಡಿದ್ದು ಯಾವಾಗ ಹೇಳ್ಕೊಂಡು ಜಗಳಾಡ್ತೀರೋ ನಿಮ್ಮ ಗಂಡನನ್ನು ನೀವು ಕಳೆದುಕೊಂಡ ಹಾಗೆ, ನಿಮ್ಮ ಮಕ್ಕಳ ಪ್ರೀತಿಯನ್ನು ಕಳೆದುಕೊಂಡ ಹಾಗೆ. ಹಾಗಾದರೆ ಪ್ರಿಯರೇ, ಇವತ್ತಿನಿಂದ ಆದರೂ ಲೋಕದ ಹೆಂಗಸರ ಬಗ್ಗೆ ನಮಗೆ ಮಾತು ಬೇಡ. ದೇವರ ಮಕ್ಕಳು ಅಂತ ಅನಿಸಿಕೊಂಡಿರ್ತಕ್ಕಂತಹ ನಿಮಗೆ ಹೇಳುವಂಥ ಮಾತೇನಂತಂದರೆ, ಸಾಧ್ಯವಾದಷ್ಟು ಜ್ಞಾನವಂತೆಯರಾಗಿ ನಿಮ್ಮ ಮನೆ ಏನೇ ಕ್ರಿಟಿಕಲ್ ಕಂಡೀಷನ್ಗಳಿದ್ರು ಅದನ್ನು ಸರಿಪಡಿಸುವಂತಹ ಒಂದು ಮನಸ್ಸನ್ನು ಇವತ್ತು ಮಾಡಿ. ಅದು ಬಿಟ್ಬಿಟ್ಟು ದೇವರ ಮಕ್ಕಳಾಗಿದ್ದುಕೊಂಡು ಅತ್ತೆ ಮೇಲೆ ಚಾಡಿ, ಅದ್ರ ಮೇಲೆ ಚಾಡಿ ಹೋಗಿ ಅನ್ಯರ ಮುಂದೆ ಜ ತೀರ್ಮಾನಕ್ಕೆ ನಿಂತ್ಕೊಳ್ಳೋದು, ಇದೆಲ್ಲ ಮಾಡೋದು ಸರಿಯಲ್ಲ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇವತ್ತು ಜ್ಞಾನವಂತ ಸ್ತ್ರೀ ಅಂತ ನೀವು ಅಂದ್ಕೋಬೇಕಾದ್ರೆ ನಿನ್ನ ಮನೆಯನ್ನು ನೀನು ಕಟ್ಟಿಕೊಳ್ಳೋಳಾಗಿರ್ಬೇಕು. ಯಾರ ಮನೆ ಇವತ್ತು ಮುರಿದು ಬಿದ್ದಿದೆಯೋ ಅಲ್ಲಿ ಜ್ಞಾನವಂತ ಸ್ತ್ರೀ ಇಲ್ಲ, ಜ್ಞಾನಹೀನ ಸ್ತ್ರೀ, ಬುದ್ಧಿ ಇಲ್ಲದ ಸ್ತ್ರೀ ಇದ್ದಾಳೆ. ಅವಳಿಗೆ ನ್ಯಾಯ ತೀರ್ಪು ಗ್ಯಾರಂಟಿ ಇದ್ದೇ ಇದೆ. ಆ ಕಾರಣಕ್ಕೋಸ್ಕರ ಪ್ರಿಯರೇ, ಇವತ್ತಿನಿಂದ ನಾನು ಹೇಳ್ತಾ ಇರೋದು, ನಮ್ಮಲ್ಲಿ ಬದಲಾವಣೆಗಳಾಗಲಿ ಪ್ರಿಯರೇ, ನಮ್ಮಲ್ಲಿ ಬದಲಾವಣೆಗಳಾಗಲಿ. ನಾವು ಕೂಡ ಹೆಂಡತಿಯನ್ನು ಪ್ರೀತಿ ಮಾಡಬೇಕು, ಹೆಂಡತಿಯರು ಗಂಡನಿಗೆ ಅಧೀನ ಆಗಿರ್ಬೇಕು. ಇವತ್ತು ಗಂಡನಿಗೆ ಅಧೀನ ಆಗದೇ ಗಂಡನ ಜುಟ್ಟಿಡಿದು ಅಲ್ಲಾಡಿಸುವಂಥ ಎಷ್ಟೋ ಸ್ತ್ರೀಯರಿದ್ದಾರೆ ಪ್ರಿಯರೇ. ಅವರಿಗೋಸ್ಕರ ತುಂಬ ಪ್ರಾರ್ಥನೆ ಮಾಡಿ. ದೇವರ ಮಕ್ಕಳಾಗಿದ್ದುಕೊಂಡು ಬೈಬಲ್ ವಾಕ್ಯ ಗೊತ್ತಿದ್ರು ಆ ಥರ ಮಾಡ್ತಾರೆ ಪ್ರಿಯರೇ. ಕೆಲವೊಂದು ಸ್ತ್ರೀಯರಂತೂ ಕೆಲವೊಂದು ಸ್ತ್ರೀಯರಂತೂ ಗಂಡನ ಅಧೀನಕ್ಕೆ ಸಿಗೋದೇ ಇಲ್ಲ. ಸ್ವಂತ ಕಾರ್ಯಗಳನ್ನು ಮಾಡಿ ಚೀಟಿ ಅಂತೆ ಅದಂತೆ ಇದಂತೆ ಮಾಡಿ ಲಾಸಾಗಿ ಮೂಲೆ ಗುಂಪು ಸೇರಿಸಿರ್ತಾರೆ. ಎಷ್ಟೆಷ್ಟೋ ಜಾಗಗಳನ್ನು ಭೂಮಿಗಳನ್ನ ತೆಗೆದು ಶ್ರೀಮಂತ ಆಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಪಾಪರಾಗಲಿಕ್ಕೆ ಅವನ ಹೆಂಡತಿಯ ಕಾರಣ ಆಗಿರ್ತಾಳೆ. ಲಂಚವನ್ನು ಮುಟ್ಟದೇ ಇರ್ತಕ್ಕಂಥ ಗಂಡನಿಗೆ ಲಂಚ ತೆಗೆದುಕೊಳ್ಳಲಿಕ್ಕೆ ಪ್ರೇರೇಪಣೆ ಕೊಡುವಂತಳೆ ಹೆಂಡತಿಯಾಗಿರ್ತಾಳೆ. ಕೆಟ್ಟ ಕಾರ್ಯಗಳಿಗೆ ಹೋಗಲಿಕ್ಕೆ ಹೆಂಡತಿಯ ಕಾರಣ ಆಗಿರ್ತಾರೆ. ಒಂದು ಗಂಡ ಹಾಳಾಗಿ ಕುಡುಕನಾಗಿ ಬರಬೇಕಾದ್ರೆ ಆ ಹೆಣ್ಣಿನ ಪಾತ್ರ ತುಂಬ ಇರ್ತದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಅಪವಾದಗಳನ್ನು ಹೊತ್ತುಕೊಳ್ಳುವಂತಹ ಹೆಂಡತಿ ನೀನಾಗದೇನೆ ದೇವರು ಮೆಚ್ಚುವಂಥ ರೀತಿಯಲ್ಲಿ ಮನೆಯನ್ನು ಕಟ್ಟಿಕೊಂಡು ಹೋಗಿ ಜ್ಞಾನವಂತ ಮಹಿಳೆಯಾಗಿ ಬದುಕು ಅಂತ ನಾನು ಇವತ್ತು ಪ್ರಾರ್ಥಿಸ್ತೇನೆ. ಸಾಧ್ಯವಾದಷ್ಟು ಗಂಡನನ್ನು ಅಧೀನದಲ್ಲಿಟ್ಟುಕೊಂಡು, ಇಡೀ ಕುಟುಂಬವನ್ನು ಅಧೀನದಲ್ಲಿಟ್ಟುಕೊಂಡು, ಇಡೀ ಮನೆಯನ್ನು ಆಡಬಾರ್ದು ಆಟ ಆಡಿಸಿರುವಂಥ ಹೆಂಗಸರುಗಳು ನಿಮ್ಮ ಕಣ್ಣೆದುರುಗಡೆ ಕಂಡ್ರೆ ದಯವಿಟ್ಟು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿ. ಯಾಕೆಂದರೆ ಅದು ತಪ್ಪು, ತಪ್ಪು, ತಪ್ಪು. ಗಂಡನಿಗೆ ಅಧೀನ ಆಗಿರಬೇಕು, ದೇವರಿಗೆ ಅಧೀನ ಆಗಿರಬೇಕು. ದೇವರು ನೋಡ್ತಾರೆ ಅಂತ ಹೇಳುವಂಥ ಒಂದು ಭಯ ಅವರಿಗಿರ್ಬೇಕು ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇಂಥವ್ರಿಗೋಸ್ಕರ ನಾವು ಪ್ರಾರ್ಥಿಸುವ, ಜ್ಞಾನವಂತೆಯಾಗಿ ಮನೆಯನ್ನು ಕಟ್ಟಿಕೊಳ್ಳುವ ಹೆಂಗಸಾಗಿ ನೀವು ಮಾರ್ಪಡಬೇಕು ಅಂತ ನಾನು ಬೇಡ್ಕೊಳ್ತೀನಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.